ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಸೋಮೇಶ್ವರ ದೇವಾಲಯದಲ್ಲಿ ಅಂಬಾರಿ ಉತ್ಸವವನ್ನು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಆನೇಕಲ್ ತಾಲೂಕಿನ ಗಡಿಭಾಗದ ಸಬ್ಮಂಗಳ ಗ್ರಾಮದಲ್ಲಿರುವ ಸೋಮೇಶ್ವರ ದೇವಾಲಯದಲ್ಲಿ ಹನುಮ ಜಯಂತಿ ಅಂಗವಾಗಿ ವಿಶೇಷ ಪೂಜೆ ಮತ್ತು ಅಲಂಕಾರವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮವನ್ನು ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಮಹರ್ಷಿ ದರ್ಪಣ ಸ್ವಾಮೀಜಿಗಳಾದ ಆನಂದ್ ಗುರೂಜಿ ಅವರು ಚಾಲನೆ ನೀಡಿದರು. ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಾಲಯದ ಆವರಣದಲ್ಲಿ ನಾನಾ ಬಗೆಯ ಪುಷ್ಪಗಳಿಂದ ಅಲಂಕಾರಗೊಂಡ ಭವ್ಯ ಮಂಟಪದಲ್ಲಿ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆಗಳನ್ನ ಮಾಡಲಾಗಿತ್ತು. ಇನ್ನು ಸಬ್ಮಂಗಳ ಗ್ರಾಮದಲ್ಲಿ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನ ಊರಿನ ಬೀದಿಗಳಲ್ಲಿ ಆನೆ ಅಂಬಾರಿ ಮೂಲಕ ಉತ್ಸವ ಮಾಡಲಾಯಿತು. ಆಗಮಿಸಿದ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಮಾನ್ಯರು, ಸ್ವಾಮೀಜಿಗಳು ಮತ್ತು ಭಕ್ತರು ಆಗಮಿಸಿದರು. ಕಾರ್ಯಕ್ರಮದ ನೇತೃತ್ವವನ್ನು ಮಾರುತಿ ಸೇವಾ ಸಮಿತಿಯ ಪದಾಧಿಕಾರಿಗಳು ವಹಿಸಿದರು. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿತ್ತು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
बोलो ರಾಮಭಕ್ತ ಹನುಮಾನ್ ಕಿ, ಬೋಲೋ ರಾಮಭಕ್ತ ಹನುಮಾನ್ ಕಿ, ಬೋಲೋ ರಾಮಭಕ್ತ ಹನುಮಾನ್ ಕಿ, ರಾಮಭಕ್ತ ಹನುಮಾನ್ ಕಿ.
बोलो ರಾಮ ಭಕ್ತ ಹನುಮಾನ್ ಕಿ.
ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯ ವಿಶೇಷವಾಗಿರ್ತಕ್ಕಂಥ ಆರಾಧನೆ ನಡೀತಾ ಇದೆ. ಹನುಮದ್ವ್ರತ ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯ ಸಾನ್ನಿಧ್ಯ, ಹನುಮದ್ವ್ರತ ಅಥವಾ ಆಂಜನೇಯನ ವಿಶೇಷವಾಗಿರ್ತಕ್ಕಂಥ ಆರಾಧನೆ ಆರಾಧನೆ ನಡೆದು ಲೋಕ ಕಲ್ಯಾಣಾರ್ಥವಾಗಿ ಸರ್ವರಿಗೂ ಸಕಲರಿಗೂ ಸಕಲ ಸನ್ಮಂಗಳ ಉಂಟಾಗಿ ಭಗವಂತ ನಿನ್ನ ಅನುಗ್ರಹವನ್ನು ಕೊಡಪ್ಪ, ನಿನ್ನ ಆಶೀರ್ವಾದದಿಂದ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಮಾರುತಿ ಮಾರುತಿ ಮಾರುತಿ. ಬೋಲೋ ರಾಮಭಕ್ತ ಹನುಮಾನ್ ಕಿ, ಬೋಲೋ ರಾಮಭಕ್ತ ಹನುಮಾನ್ ಕಿ.
बोलो ರಾಮ ಭಕ್ತ ಹನುಮಾನ್ ಕಿ.
ದಯವಿಟ್ಟು ಸ್ವಲ್ಪ ಹಿಂದೆ ಬನ್ನಿ. ಪೂಜ್ಯ ಆನಂದ ಗುರೂಜಿ ಅವರು ಮಂಗಳಾರತಿಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ಕಣ್ತುಂಬ ನೋಡಿ ಆನಂದಿಸಿ, ಕಣ್ತುಂಬಿಕೊಳ್ಳಿ. ನೋಡಿ, ಎಲ್ಲ ಸ್ವಲ್ಪ ಪಕ್ಕಕ್ಕೆ ಸರ್ಕೊಳ್ಳಿ. ನೋಡಿ, ನಾವು ಹೇಳಿದ ಮಾತೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ.
ಬುಜ್ಜಪ್ಪ ಐತೆ ಇಲ್ಲಿ.
ಅಣ್ಣ ನೋಡ, ನನ್ನ ಮಕ್ಕಳು.
ರೈಟ್.
ಮನೋಜವಂ ಮಾರುತದುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪ್ರಸನ್ನಾಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ, ವೀರಾಂಜನೇಯ ಪ್ರಸನ್ನಾಂಜನೇಯ ಜೊತೆಗೆ ಸರ್ವರಿಗೂ ಸಕಲ ಕಷ್ಟಗಳನ್ನು ದೂರ ಮಾಡ್ತಕ್ಕಂಥ, ಕಲಿಯುಗದಲ್ಲಿ ಸಂಜೀವಿನಿಯಾಗಿರ್ತಕ್ಕಂಥ, ನಿತ್ಯ ಕಲ್ಯಾಣೋತ್ಸವನ ಅದು ನಿತ್ಯ ಕಲ್ಯಾಣೋತ್ಸವ ಪ್ರಿಯನಾಗಿರ್ತಕ್ಕಂಥ ಶ್ರೀನಿವಾಸನ ಸಾನ್ನಿಧ್ಯ, ಪ್ರಭು ಶ್ರೀರಾಮಚಂದ್ರನ ಆರಾಧನೆ. ರಾಮಚಂದ್ರನ ಆರಾಧನೆ ಮಾಡ್ತಾ ರಾಮದೇವ ರಾಮದೇವರ ಸದ್ಭಕ್ತನಾದಂಥ ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯ ಹನುಮದ್ ವ್ರತ ಇವತ್ತು. ಹನುಮದ್ ವ್ರತ ಅಥವಾ ಹನುಮದ್ ಜಯಂತಿ, ಹನುಮದ್ ಜಯಂತಿ ಎಂಬತಕ್ಕಂಥದ್ದಾಗಲಿ ಹನುಮದ್ ವ್ರತ ಎಂಬತಕ್ಕಂಥದ್ದಾಗಲಿ ನಮ್ಮ ರಾಜ್ಯ ಮತ್ತು ಪಕ್ಕದ ರಾಜ್ಯಗಳಲ್ಲೂ ಸಹಿತ ಇದು ವಿಶೇಷವಾದ ಪೂಜೆ ನಡೀತಾ ಇದೆ. ಹಾಗೆ ಬೆಂಗಳೂರಿನ ಪ್ರಸಿದ್ಧಿ ಕ್ಷೇತ್ರ, ಬೆಂಗಳೂರಿಗೆ ಸಮೀಪ ಇರ್ತಕ್ಕಂತಹ ಆನೇಕಲ್ಲು, ಆನೇಕಲ್ಲಿಗೆ ಸಮೀಪ ಇರ್ತಕ್ಕಂಥ ಸಬ್ಮಂಗಲ. ಸಬ್ಮಂಗಲ ಎಂಬತಕ್ಕಂಥದ್ದೊಂದು ಪುಟ್ಟ ಗ್ರಾಮವೇ ಸರಿ, ಆದರೆ ಪುಟ್ಟ ಗ್ರಾಮದಲ್ಲಿ ಇಂತಹ ವೈಭವೀಪೂರಿತವಾಗಿರ್ತಕ್ಕಂಥ ಅನುಷ್ಠಾನವನ್ನ ಬಹಳ ಅದ್ದೂರಿತವಾಗಿ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಿದ್ದಾರೆ. ಆದರೆ ಒಂದು ವರ್ಷ ನೋಡಿದ ಅಲಂಕಾರ ಮತ್ತೊಂದು ವರ್ಷಕ್ಕೆ ಇರೋದಿಲ್ಲ. ಅದರಲ್ಲೂ ಈ ಹಿಂದೆ ನಾನು ಬಂದಾಗಲೂ ಈಗ ನಾನು ಬಂದಿರುವಂಥ ಈ ಸಾನ್ನಿಧ್ಯಕ್ಕೂ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಅಂದು ಪುಟ್ಟದಾದಂಥ ಆಲಯ ಇಂದು ಬೃಹತ್ ಮಟ್ಟದ ಆಲಯ. ಅಂತಹದ್ರಲ್ಲಿ ಇವತ್ತು ಅಲಂಕಾರ ಆಗಿರಲಿ, ಇವತ್ತು ಬರ್ತಕ್ಕಂಥ ಭಕ್ತರ ಸೇವೆ ಆಗಿರಲಿ, ಅವರಿಗೆ ಕೊಡ್ತಿರ್ತಕ್ಕಂಥ ಮಹಾಪ್ರಸಾದ ಆಗಿರಲಿ, ಎಲ್ಲವೂ ಸಹಿತ ಕಣ್ತುಂಬಿಸ್ಕೊಳ್ಳೋದು ಒಂದು ಆನಂದವೇ ಸರಿ. ಈ ನಿಮ್ಮ ಆನಂದ್ ಗುರುಜಿಯವರಿಗೆ ಕರೆತರಲಿಕ್ಕೂ ಸಹಿತ ಆನೆಯನ್ನು ಕರೆಸಿ ಆನೆಯಿಂದಲೇ ಕರೆತಂದದ್ದು ಒಂದು ಸಂತೋಷ. ಜೊತೆಗೆ ಆನೆ ಅಂಬಾರಿ ಉತ್ಸವ ನಡೀತಿರೋದು ಇನ್ನೊಂದು ಸಂತೋಷ. ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯ ಸೇವೆಗಾಗಿ ಬಂದಿರತಕ್ಕಂಥ ಸಾಕಷ್ಟು ಜನ ಭಕ್ತರು ಸಾಕಷ್ಟು ಜನ ಬಂದಿದ್ದಾರೆ. ಸುತ್ತಮುತ್ತ ಗ್ರಾಮಗಳಿಂದ ಬಂದಿದ್ದಾರೆ. ಸತತವಾಗಿ ಮಳೆ ಆಗಮನ ಆಗ್ತಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅಂತಹದ್ರಲ್ಲಿ ಸಬ್ಮಂಗಲದಲ್ಲಿ ಮಾತ್ರ ಹನುಮನ ಸೇವೆಯಲ್ಲಿ ಇಲ್ಲಿ ಮಳೆ ನಿಂತಿರ್ತಕ್ಕಂಥದ್ದು, ಭಕ್ತರ ದರ್ಶನಕ್ಕೆ ದಾರಿ ಆಗ್ತಿರ್ತಕ್ಕಂಥದ್ದು, ಯಾವೊಬ್ಬ ಭಕ್ತರು ಸಹಿತ ಅಸಮಾಧಾನ ಇಲ್ದಿರ ಎಲ್ಲರೂ ಸಮಾಧಾನದಿಂದ ನಡೀತಿರ್ತಕ್ಕಂಥದ್ದು ಸಂತೋಷದ ವಿಚಾರ. ಏನೇ ಆದರೂ ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮ, ಧರ್ಮೋ ರಕ್ಷಿತಿ ರಕ್ಷಿತಃ, ಧರ್ಮ ಮಾರ್ಗ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಪ್ರಭು ಶ್ರೀ ರಾಮಚಂದ್ರನ ಆರಾಧನೆ. ಎಲ್ಲಿ ಹನುಮನೋ ಅಲ್ಲೇ ರಾಮ, ಎಲ್ಲಿ ರಾಮನೋ ಅಲ್ಲಿ ಹನುಮ. ಹಾಗಾಗಿ ಹನುಮನ ಸಾನ್ನಿಧ್ಯದಲ್ಲಿ ಬಂದು ಇಲ್ಲಿ ರಾಮನಾಮವನ್ನು ನಿರಂತರ ಪಠನೆ ಮಾಡೋದ್ರಿಂದ ಸಾಕಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಅಂತಹದ್ರಲ್ಲಿ ಇವತ್ತಿನ ಕಾಯಕವನ್ನು ಅಲಂಕಾರ ಮತ್ತು ವ್ಯವಸ್ಥೆ ಇದೆಲ್ಲವನ್ನು ಸಹಿತ ಬಹಳ ಅದ್ಧೂರಿತವಾಗಿ ನಡೆಸ್ತಿರ್ತಕ್ಕಂತಹದ್ದು ನನ್ನ ಆತ್ಮೀಯರು ಹಾಗೂ ನಮ್ಮ ಸದ್ಭಕ್ತರಾದಂತಹ ಈ ಸಬ್ಬಂಗಲ ಕ್ಷೇತ್ರಕ್ಕೆ ಪ್ರಪ್ರಥಮವಾಗಿ ಅವರದೇ ಆದಂತಹ ಒಂದು ಸೇವೆ, ಒಂದು ವಿಶೇಷವಾದಂತಹ ಕೊಡುಗೆಯಾಗಿ ಹನುಮನ ಸೇವೆ ಮಾಡ್ತಿರ್ತಕ್ಕಂತಹ ನನ್ನ ಆಶ್ರಮದ ಪಟ್ಟ ಶಿಷ್ಯರು ಹೌದು, ಹಾಗೂ ಇವತ್ತಿನ ಧಾರ್ಮಿಕತೆ, ಆಧ್ಯಾತ್ಮಿಕತೆ, ಧರ್ಮ ಮಾರ್ಗದಲ್ಲಿ ನಡೀತಿರ್ತಕ್ಕಂತಹ ನನ್ನ ಆತ್ಮೀಯರಾದಂತಹ ಕಿರಣ್ ರವರು ಕಿರಣ್ ರವರು ನಡೆಸ್ತಿರ್ತಕ್ಕಂಥ ಈ ಸೇವೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೂ ಕಿರಣ್ ರವರ ಸೇವೆ ಇದೊಂದೇ ಅಂತಲ್ಲ, ಸಾಕಷ್ಟು ದೇವಾಲಯಗಳಲ್ಲಿ, ಸಾಕಷ್ಟು ಪುಣ್ಯಕ್ಷೇತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ರೀತಿ ನಡೆಸಿದ್ದಾರೆ. ಕಿರಣ್ ರವರ ಒಂದು ವಿಶೇಷವಾದಂಥ ಸೇವೆ ಪ್ರೀ ವೆಡ್ಡಿಂಗ್ ಶೂಟ್ಸಾ ನಿಮ್ಮದು? ಸಿರಿ ವೆಡ್ಡಿಂಗ್ ಸಿರಿ ವೆಡ್ಡಿಂಗ್ ಎಂಬತಕ್ಕಂಥದ್ದು. ಸಿರಿ ವೆಡ್ಡಿಂಗ್ ಅಂತಕ್ಕಂಥದ್ದನ್ನು ಯೂಟ್ಯೂಬಲ್ಲಾಗಲಿ ಅಥವಾ ಯಾವುದೇ ಒಂದು ಸಂಸ್ಥೆಯಲ್ಲಿ ಒಂದು ಮೊಬೈಲಲ್ಲಿ ಸಿರಿ ವೆಡ್ಡಿಂಗ್ ಹೊಡೆದ್ರು ಬಹಳ ಅದ್ಭುತವಾದಂಥ ಕಾಯಕವನ್ನು ನೀವು ನೋಡಬಹುದು. ಅವರ ಕಾಯಕ ಮೆಚ್ಚುವಂತಹದ್ದು. ಹನುಮನ ಅನುಗ್ರಹದಿಂದ ಇವತ್ತು ಸಬ್ಮಂಗಲದಲ್ಲಿ ಇಂಥದ್ದೊಂದು ಅದ್ಭುತವಾದಂಥ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಮತ್ತು ಅವರ ತಂಡಕ್ಕೂ ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೂ ಸಬ್ಮಂಗಲದ ಸುತ್ತಮುತ್ತಿರ್ತಕ್ಕಂಥ ಎಲ್ಲ ಗ್ರಾಮದ ಸದ್ಭಕ್ತರಿಗೂ ಹಾಗೂ ಇಲ್ಲಿನ ವ್ಯವಸ್ಥಾಪನಾ ಸಮಿತಿಗೂ ಎಲ್ಲರಿಗೂ ಸಹಿತ ಒಳ್ಳೆಯದಾಗಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಹನುಮನ ಸೇವೆ ಮಾಡೋಣ, ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಸುಂದರವಾದಂಥ ಬದುಕು ಕಟ್ಕೊಳ್ಳೋಣ, ವಿಶ್ವಮಾತೆ ಗೋಮಾತೆಯ ಸಂರಕ್ಷಣೆ ಮಾಡೋಣ, ಗೋ ಪ್ರಾರ್ಥನೆ ನಡೆಸೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವರದಿ Anand Kumar, K ninety nine Kannada news channel, Anekal.